ಓಂ ದೇವಿ ಸಿದ್ಧಿದಾತ್ರಿ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಸಮಸ್ತ ಎಲ್ಲ ವೀಕ್ಷಕರಿಗೂ, ನನ್ನ ಕಾರ್ಯಕ್ರಮ ನೋಡ್ತಿರೋರು ಎಲ್ರಿಗೂ ಸಹ ಶರದ್ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಮಾತಾಡ್ತಿರೋಂಥದ್ದು ಕೊನೆಯ ದಿನ, 9ನೇ ದಿನ, ನವಮಿಯ ದಿನದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಯಾವ ಒಂದು ಸ್ವರೂಪವನ್ನು ಹೊಂದಿದೆ, ಏನೆಲ್ಲ ಪರಿಹಾರಗಳು ಮಾಡಬೇಕು, ಏನೆಲ್ಲ ಸಮಸ್ಯೆಗಳಾಗತ್ತೆ, ಪ್ರತಿಯೊಂದು ಕೂಡ ನಾನು ತಿಳಿಸ್ಕೊಡ್ತೀನಿ. ಇದು ಬಂದು ಅಕ್ಟೋಬರ್ 11ನೇ ತಾರೀಕಿಗೆ ಮುಗಿಯುತ್ತೆ. ಉತ್ತರಾಷಾಢ ನಕ್ಷತ್ರದಲ್ಲಿ ಈ ಒಂದು ನವಮಿ, ವಿಜಯದಶಮಿ ಬರೋಕ್ಕಿಂತ ಮುಂಚೆ ಬರುವಂತಹ ದಿನ. ಮತ್ತು ಇದಕ್ಕೆ ವರ್ಣ ಬಂದು ಪರ್ಪಲ್ ಕಲರ್, ತುಂಬ ಒಳ್ಳೆಯ ವರ್ಣ. ಅವತ್ತಿನ ದಿನ ಆ ಒಂದು ಬಣ್ಣವನ್ನು ಧರಿಸಿದ್ರೆ ತುಂಬ ಒಳ್ಳೆಯದು. ಪೂರ್ವಾಷಾಢ ನಕ್ಷತ್ರ, dhanassu ರಾಶಿಯವರಿಗೂ ಸಹ ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು ಈ ಒಂದು ನವಮಿಯ ದಿನ. ಈ ನವಮಿಯ ದಿನದಲ್ಲಿ ನಾವು ಕಾಣುವಂಥದ್ದು ವಿಶೇಷವಾಗಿ ಸಿದ್ಧಿದಾತ್ರಿ ಸ್ವರೂಪಿ. ಸಿದ್ಧಿದಾತ್ರಿ ಹೆಸರಲ್ಲೇ ಗೊತ್ತಾಗುತ್ತೆ, ಸಿದ್ಧಿ. ನಾನು ಹೇಳ್ತಾನೆ ಇರ್ತೀನಿ, ಪ್ರತಿಯೊಂದು ಮಂತ್ರವನ್ನ ಹೇಳಬೇಕು ಅಂದರೆ ಸಿದ್ಧಿಯನ್ನ ಪಡ್ಕೊಳ್ಳಿ, ಸಿದ್ಧಿಯನ್ನ ತಗೊಳ್ಳಿ. ಕೆಲವರು ಸಿದ್ಧಿಯನ್ನ ತಗೊಂಡು ಮಾಡ್ತಾರೆ. ಅಂದರೆ ಏನೇ ಮಾಡಬೇಕು ಅಂದರೆ ನೀವು ಅದನ್ನ ಸಿದ್ಧವಾಗಬೇಕು, ರೈಟ್? ನೀವು ಇವಾಗ ನನ್ನ ಮಂತ್ರ ಹೇಳಬೇಕು, ಸಿದ್ಧವಾಗಬೇಕು, ನನಗಿದು ಬೇಕು, ನೀವು ಸಿದ್ಧರಾಗಬೇಕು ಅದಕ್ಕೆ. ಸೊ ಅದೇ ರೀತಿಯಲ್ಲಿ ಸಿದ್ಧಿದಾತ್ರಿ, ಸಿದ್ಧಿ, ನೀವು ಯಾವುದೇ ರೀತಿಯಾದ ಸಿದ್ಧವನ್ನು ಸಿದ್ಧಿ ಮಾಡ್ಕೊಳ್ತಿದ್ದೀರಾ, ಅದಕ್ಕೆ ಅನುಗ್ರಹ ಕೊಡುವಂತಹ ದೇವಿಯೇ ಸಿದ್ಧಿದಾತ್ರಿ. ಈ ಧಾತ್ರಿ, ಈ ಒಂದು ದಿನ, ಈ ಒಂದು ದೇವಿಯ ಸ್ವರೂಪ ಅರ್ಧನಾರೀಶ್ವರಿಗೂ ಸಹ ಸೀಮಿತವಾಗುತ್ತೆ. ಈ ಒಂದು ನವಮಿ ದಿನ ಸಿದ್ಧಿದಾತ್ರಿಯೇ ಅರ್ಧನಾರೀಶ್ವರರಾಗಿ ಪರಿವರ್ತನೆ ಆಗ್ತಾರೆ ಅನ್ನುವಂಥದ್ದು ನಾವು ಶಿವಪುರಾಣದಲ್ಲಿ ಕಾಣುವಂಥದ್ದು. ಅರ್ಧನಾರೀಶ್ವರ ತುಂಬ ಜನ ಫೋಟೋಸ್ ಇಟ್ಟು ಪೂಜೆ ಮಾಡ್ತಿರ್ತೀರ. ಪ್ರತಿಯೊಂದು ಶಿವನ ತತ್ವ ಮತ್ತು ಶಕ್ತಿಯ ತತ್ವ ಸೇರಿದಾಗ್ಲೇ ಈ ಸಿದ್ಧಿದಾತ್ರಿ ಅನ್ನುವಂಥ ದೇವಿಯ ಸ್ವರೂಪಿಣಿ ಕಾಣಿಸ್ಕೊಳ್ಳುವಂಥದ್ದು. ಏನೆಲ್ಲ ಸಮಸ್ಯೆಗಳಿಗೆ ನಾವು ಇವತ್ತಿನ ದಿನ ಮಾಡ್ಬೋದು ಮ್ಯಾಮ್? ಅದ್ರ ಜೊತೆಗೆ ನೀವು ಈ 9 ದಿನಗಳು ಸಹ ನಾನು ಕೆಲವು ಪರಿಹಾರಗಳು, ಕೆಲವು ಸಮಸ್ಯೆಗಳಿಗೆ ಪ್ರತ್ಯೇಕವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ನಾನು ಹೇಳ್ತಾನೆ ಇದ್ದೆ, 9 ದಿನಗಳು ಈ ಒಂದು ಡಿಫ್ಯೂಸರ್ನ ಉಪಯೋಗಿಸೋದಂತೂ ಖಂಡಿತ ಮಿಸ್ ಮಾಡಬೇಡಿ. ಇದು ಪ್ಯೂರ್ ಫಾರ್ಮ್ ಆಫ್ ಕರ್ಪೂರ. ಕರ್ಪೂರವನ್ನು ಹಾಕಿ ಈ ಡಿಫ್ಯೂಸರ್ನ ಹಾಕಿದಾಗ ನಿಮಗೆ ಕರ್ಪೂರದಷ್ಟೇ, ಆ ಕರ್ಪೂರವನ್ನು ಹಚ್ಚಿದಷ್ಟೇ ನಿಮಗೆ ಇದು ಫ್ರೇಗ್ರೆನ್ಸ್ ಕ್ರಿಯೇಟ್ ಆಗುತ್ತೆ, ಕರಗುತ್ತೆ, ಆ ಕರ್ಪೂರ ಕರಗುತ್ತೆ. ಹಾಗಾಗಿ ನಾನು ಕೆಮಿಕಲ್ ಫಾರ್ಮ್ ಆಫ್ ಕರ್ಪೂರವನ್ನು ಬಳಸಬೇಡಿ. ಕೆಮಿಕಲ್ ಫಾರ್ಮ್ ಆಫ್ ಕರ್ಪೂರ ಬಳಸಿದ್ರೆ ನೀವು ಇದೆಲ್ಲ ವ್ಯಾಕ್ಸ್ ಆಗಿಬಿಡುತ್ತೆ, ಯಾಕಂದರೆ ಕೆಮಿಕಲ್ಸ್ ವ್ಯಾಕ್ಸಲ್ಲಿ ಮಾಡಿರ್ತಾರೆ. ಪ್ಯೂರ್ ಫಾರ್ಮ್ ಆಫ್ ಕರ್ಪೂರ ಆ್ಯಕ್ಚುಲಿ ಕರ್ಗೋಗುತ್ತೆ. ನೀವು ಹೀಗೇನೆ ಹೊರಗಡೆ ಇಟ್ಟರೆ ಗಾಳಿಗೆ ಕರ್ಗೋಗುತ್ತೆ. ಬಟ್ ನೀವು ಇವಾಗ ಸಿಗುವಂತಹ ಕರ್ಪೂರಗಳು ಅಂಗಡಿಗಳಲ್ಲಿ ಸಿಗುತ್ತಲ್ಲ, ಅದನ್ನು ಹೀಗೆ ಇಟ್ಟು ನೋಡಿ, ಒಂಚೂರು ಕರ್ಗಿರಲ್ಲ. ಸೊ ಹಾಗಾಗಿ ನಾನು ಆದಷ್ಟು ಕೆಮಿಕಲ್ ಫಾರ್ಮ್ ಬಿಟ್ಟು ಪ್ಯೂರ್ ಫಾರ್ಮ್ ಆಫ್ ಕರ್ಪೂರವನ್ನೇ ಬಳಸಬೇಕು. ಕರಗಬೇಕು. ಕರ್ಪೂರ ಮನೆಯಲ್ಲಿ ಕರಗದಷ್ಟು ಕಷ್ಟಗಳು ಮನೆಯಲ್ಲಿ ಕರಗುತ್ತೆ. ಅದೇ ನಮ್ಮ ಉಲ್ಲೇಖದಲ್ಲಿರೋದು. ಕರ್ಪೂರವನ್ನು ನಿಮ್ಮ ಮನೇಲಿ ಎಷ್ಟು ಕರಗಿಸ್ತೀರಾ ಅಷ್ಟು ಕೂಡ ನಿಮ್ಮ ಮನೆಯಲ್ಲಿ ಬರುವಂತಹ ಕಷ್ಟಗಳು ಕೂಡ ಕರಗ್ತಾ ಹೋಗುತ್ತಂತೆ. ಸೊ ಹಾಗಾಗಿ ಕರ್ಪೂರವನ್ನು ಹಚ್ಚಿ ಕರಗಿಸಿ ಅಂತ ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಿಮಗೆ ತಿಳಿಸ್ಕೊಡ್ತಾ ಇರೋಂಥದ್ದು ಅದಕ್ಕೋಸ್ಕರನೇ. ಕರ್ಪೂರವನ್ನು ಹಚ್ಚಬೇಕು. ಹಚ್ಚಿದಷ್ಟು ಮನೇಲಿರುವಂತಹ ನೆಗೆಟಿವ್ ಥಿಂಗ್ಸ್ ಕರಗುತ್ತೆ, ಕಷ್ಟಗಳು ಕರಗುತ್ತೆ.
ಸೊ ಇದ್ರ ಜೊತೆಗೆ ಸಿದ್ಧಿದಾತ್ರಿ ಯಾವ ಬೇರೆ ಸಮಸ್ಯೆಗಳಿಗೆ ಏನೆಲ್ಲ ಸಿದ್ಧಿ ಮಾಡ್ಕೊಳ್ಬೇಕು ಮ್ಯಾಮ್? ನೀವು ಏನಾಗುತ್ತೆ ಗೊತ್ತಾ, ಎಷ್ಟೋ ಸಲ ದೇವರಲ್ಲಿ ನೀವು ಕೇಳ್ಕೊಳ್ಳೋಂತಹ ರೀತಿ ಡಿಫ್ರೆಂಟ್ ಆಗಿರುತ್ತೆ. ಕೇಳ್ಕೊಬೇಕಾಗಿರೋಂಥ ರೀತಿ ಯಾವುದು, ನೀವು ಪೂಜೆ ಮಾಡಬೇಕಾಗಿರೋಂಥ ರೀತಿ ಯಾವುದು, ನಾನು ಹೇಗೆ ಕೇಳ್ಕೋಬೇಕು ಮ್ಯಾಮ್ ದೇವ್ರ ಹತ್ರ? ನೀವು ಸಿದ್ಧಿ ಕೆಲವು ಸಲ ನಾನು ಹೇಳ್ತೀನಿ, ಬರೀರಿ ನಿಮ್ಗೇನು ಬೇಕು, ಏನಾಗಬೇಕು. ಈಗ ನಿಮ್ದೇನೋ ಸಮಸ್ಯೆ ಆಗುತ್ತೆ, ಗಂಡ ಹೆಂಡತಿ ದೂರ ಆಗ್ಬಿಟ್ಟಿರ್ತೀರ, ನನ್ನ ಗಂಡನು ನನ್ನ ಜೊತೆಲಿರೋ ರೀತಿಯಲ್ಲಿ, ಅಂದರೆ ನೀವು ಆಲ್ರೆಡಿ ಚೆನ್ನಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಬರೀಬೇಕು. ಅದೆಲ್ಲ ಬರೆದು ವಿಶೇಷವಾಗಿ ಈ ರೀತಿ ಒಂದು ಪಿರಮಿಡ್ ಸಿಗುತ್ತೆ, ಹ್ಯಾಲೋ ಇರುತ್ತೆ ಇದು ಪಿರಮಿಡ್ಡು, ಈ ರೀತಿ ಪಿರಮಿಡ್ ಇರುತ್ತೆ. I just try to open this. ಹಾಂ, ಈ ಪಿರಮಿಡ್ ಒಳಗಡೆ ನಿಮಗೆ ಸ್ಪೇಸ್ ಇದೆ, ಆ ಸ್ಪೇಸ್ನಲ್ಲಿ ನೀವು ಅದನ್ನು ಇಡಬೇಕು. ಹಾಗಾಗಿನೇ ಇದು ಹ್ಯಾಲೋ ಪಿರಮಿಡ್ಸ್ನ ನಾವು ಕೆಲವು ಸಲ ತಿಳಿಸ್ಕೊಡ್ತೀವಿ. ಇದನ್ನು ನೀವು ದೇವ್ರ ಮನೇಲಿ ಇಡುವಂಥದ್ದು. ಸೊ ಇದು ಬಂದು ಬ್ರಾಸಲ್ಲಿ ಮಾಡಿರ್ತಾರೆ, ನಿಮಗೆ ಕಾಪರಲ್ಲೂ ಸಹ ಸಿಗುತ್ತೆ. ಇದು ಹ್ಯಾಲೋ ಇರುತ್ತೆ, ಇದು ಓಪನ್ ಆಗುತ್ತೆ. ಸೊ ಇದು ಓಪನ್ ಇದ್ದಾಗ ನಿಮಗೆ ಹ್ಯಾಲೋ ಓಪನ್ ಆದಾಗ ನೀವೇನು ಬರೀತೀರಾ, ನಿಮ್ಗೇನು ಬೇಕು, ಏನು ಬೇಕು ಬರೀರಿ. ನಾನು ಕೋಟಿ ಕೋಟಿ ಸಂಪಾದನೆ ಮಾಡಬೇಕು, ನನ್ನ ಲೈಫಲ್ಲಿ ತುಂಬ ಚೆನ್ನಾಗಿರಬೇಕು, ನನ್ನ ಹುಡುಗಿ ನನಗೆ ಸಿಗಬೇಕು, ನಾನು ಆಕೆನೇ ಮದುವೆ ಆಗಬೇಕು, ನಾನು ಈತನೇ ಮದುವೆ ಆಗಬೇಕು. What you want, I want to become an IAS officer, IPS officer. ನಿಮಗೆ ಏನು ಸಿದ್ಧಿ ಆಗಬೇಕು ನಿಮ್ಮ ಜೀವನದಲ್ಲಿ, ಪ್ಲಸ್ ಅದನ್ನು ಐಡೆಂಟಿಫೈ ಮಾಡ್ಕೊಳ್ಳಿ. ನನಗೇನು ಸಿದ್ಧಿ ಆಗಬೇಕು, ನಾನು ಆ ಸಿದ್ಧಿ ಆಗಬೇಕಾಗಿರೋದನ್ನು ಬರೆದು ಇದನ್ನು ನೀವು ಹಾಲ ಇರುತ್ತೆ, ಓಪನ್ ಮಾಡಿದಾಗ ನೀವೇನು ಬರೆದಿರ್ತೀರ ಆ ಚೀಟಿಯನ್ನು ನೀವು ಈ ಒಂದು ಪಿರಮಿಡ್ನಲ್ಲಿ ಇಡಬೇಕು. ಮ್ಯಾನಿಫೆಸ್ಟ್ ಆಗುತ್ತೆ. ಟ್ರಸ್ಟ್ ಮೀ, 100% ಆಗಿ ನಿಮ್ಗೆ ಅದು ಮ್ಯಾನಿಫೆಸ್ಟ್ ಆಗುತ್ತೆ, ಅಭಿವ್ಯಕ್ತ ಆಗುತ್ತೆ. ನೀವು ಏನು ಮಾಡಬೇಕು ಅಂತಿದ್ದೀರಾ ಅದು ನಿಮ್ಮ ಲೈಫಲ್ಲಿ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ವರ್ಕ್ ಆಗಿರುತ್ತೆ. ನಾವು ಅನ್ಕೊಂತೀವಿ ಅಷ್ಟೇ, ಇದಕ್ಕೆ ಹಾಕಿದ ತಕ್ಷಣ ಆಗ್ಬಿಡುತ್ತಾ, ಇದಕ್ಕೆ ಬರ್ದಿದ ತಕ್ಷಣ ಆಗ್ಬಿಡುತ್ತಾ, ನಾನೇನು ಎಫರ್ಟ್ ಮಾಡಬಾರ್ದಾ? ನೀವು ಖಂಡಿತ ಎಫರ್ಟ್ ಹಾಕಲೇಬೇಕು. ನಿಮ್ಮ ಎಫರ್ಟ್ಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಬರೋದಿಲ್ಲ. ಬಟ್ ಇದರಲ್ಲಿ ಏನು ಇಂಪಾರ್ಟೆಂಟ್ ಆಗುತ್ತೆ, ನೀವು ಎಷ್ಟೋ ಸಲ ಎಫರ್ಟ್ ಹಾಕಿದಾಗಲೂ ಕೂಡ ನಿಮ್ಗೆ ಅದು 100% ಸಕ್ಸಸ್ ಆಗೋದಿಲ್ಲ. ಅದೇ ಈ ಸಿದ್ಧಿದಾತ್ರಿ ಅನ್ನುವಂಥದ್ದು. ಸೊ ಎಫರ್ಟಿನ ಜೊತೆಗೆ ನೀವೇನು ಸಿದ್ಧಿ ಪಡ್ಕೋಬೇಕು, ಏನು ಮಾಡಬೇಕು, ನಮ್ಮ ಮನೇಲಿರೋ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು, ನಮ್ಮ ಮನೇಲಿ ಹೆಚ್ಚಾಗಿ ಅಭಿವೃದ್ಧಿ ಆಗಬೇಕು, ದುಡ್ಡು ತುಂಬ ಚೆನ್ನಾಗಿ ಹೇರಳವಾಗಿ ಅಬಂಡೆನ್ಸ್ ಆಗಿ ಬರಬೇಕು, ರೈಟ್? ಅವೆಲ್ಲ ಬೇಕಲ್ಲ. ನಾವು ಅನ್ಕೊಂತೀವಿ ಚೆನ್ನಾಗಿ ಮಾಡಪ್ಪ, ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ, ಚೆನ್ನಾಗಿ ಮಾಡಪ್ಪ. ಜೊತೆಗೆ ನೀವು ಏನು ಎಕ್ಸಾಕ್ಟಾಗಿ ನೀವು ಹೇಳ್ಕೋಬೇಕು ದೇವ್ರ ಹತ್ರ. ಈಗ ಎಷ್ಟೋ ಸಲ ನೀವು ಮಂತ್ರ ಹೇಳ್ತೀರಾ, ದೇವ್ರು ಬರ್ತಾರೆ, ಬಟ್ ಮಂತ್ರ ಹೇಳ್ತೀರಾ ನೀವು ಮುಗಿಯುತ್ತೆ, ಮಂಗಳಾರತಿ ಮಾಡ್ತೀರಾ, ಪೂಜೆ ಆಗೋಗುತ್ತೆ, ಹೊಟ್ಟೋಗ್ತಾನೆ ದೇವರು. What you want ನೀವು ಎಷ್ಟೋ ಸಲ ಹೇಳ್ಕೊಳ್ಳೋದೇ ಇಲ್ಲ, ರೈಟ್? ಅದನ್ನು ಹೇಳ್ಕೊಳ್ಬೇಕು. ದೇವ್ರು ಬರ್ತಾರೆ, ಬಂದಾಗ ನಿಮ್ಮ ಕಷ್ಟಗಳನ್ನ ಕೇಳೇ ಕೇಳ್ತಾರೆ. ಅದಕ್ಕೆ ಯಾವ ರೀತಿ ಬೇಕು ಮ್ಯಾನಿಫೆಸ್ಟೇಷನ್ ನಡೆದೇ ನಡೆಯುತ್ತೆ. ಅದೇ ಈ ಒಂದು ದಿನದಲ್ಲಿ ಸಿಗುವಂಥ ಸಿದ್ಧಿದಾತ್ರಿಯ ವಿಶೇಷತೆ. ಈ ಒಂದು ಪಿರಮಿಡ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಈ ಒಂದು ದಿನ ನೀವು ಅಕಸ್ಮಾತ್ ನಾನು 9 ದಿನಗಳು ಯಾವುದೂ ಮಾಡೋಕ್ಕಾಗಲಿಲ್ಲ, ನಾನು ಮಿಸ್ ಆಗೋಯ್ತು, ಮರ್ತಿದ್ದೆ, ಅಥವಾ ನನಗೆ ಗೊತ್ತಾಗಲಿಲ್ಲ, ನನಗೆ ವಿಡಿಯೋ ಸಿಕ್ಕಿದ್ದೆ ಇವತ್ತು, ಇದನ್ನಂತೂ ಮಿಸ್ ಮಾಡಲೇಬೇಡಿ. This is very very important from all. ಎಲ್ಲ ಸಿದ್ಧಿದಾತ್ರಿ, ಎಲ್ಲ ಸಿದ್ಧಿಗಳನ್ನು ನೀವು ಸಿಗುವಂಥದ್ದು ವಿಶೇಷವಾಗಿರೋಂತಹ ಈ ಪಿರಮಿಡಲ್ಲೇ. ಸೊ ಏನು ಬೇಕು ಬರೀರಿ, ಈ ಪಿರಮಿಡಲ್ಲಿ ಇಡಿ, ಡೆಫಿನೆಟ್ಲಿ ನಿಮ್ಗೆ ಅದೆಲ್ಲ ಮ್ಯಾನಿಫೆಸ್ಟ್ ಆಗುತ್ತೆ. ಇದರ ಜೊತೆಗೆ ಮಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ, ಮಂತ್ರ ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಮಾ ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇನ್ನೊಮ್ಮೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಮಾ ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ವೈಜಯಂತಿ ಮಾಲೆ ಅಂತ ಸಿಗುತ್ತೆ, ಅದನ್ನು ಉಪಯೋಗಿಸ್ತಾ 108 ಸಲ ಈ ಮಂತ್ರವನ್ನು ಜಪ ಮಾಡಿ ಆ ಸಿದ್ಧಿನ ನೀವೇನು ಪಡ್ಕೊಳ್ಬೇಕು ಅಂತಿದ್ರೆ ಇದರ ಜೊತೆಗೆ ಅದು ನಿಮಗೆ 100% 200% ಮ್ಯಾನಿಫೆಸ್ಟ್ ಆಗುತ್ತೆ. ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ. ಆ ದೇವರು ನಿಮಗೆ ಸಕಲ ಐಶ್ವರ್ಯ, ಸಮೃದ್ಧಿ, ಆಯುಷ್ಯು, ಆರೋಗ್ಯ, ಅಭಿವೃದ್ಧಿ ಪ್ರತಿಯೊಂದು ಕೂಡ ಕರುಣಿಸಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ, ಈ ಸಿದ್ಧಿದಾತ್ರಿಯು ಸಹ ನಿಮಗೆಲ್ಲ ಸಿದ್ಧಿಯನ್ನು ಕೊಡಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.